ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ವಿಶೇಷವಾಗಿ ಕಳೆದ ಒಂದು 4.5-5 ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ ಹಲವಾರು ಚುನಾವಣೆಗಳಲ್ಲೂ ಕೂಡ ಇವರು ಸ್ಪರ್ಧೆ ಮಾಡಿರುವಂತವರು. ಬ್ರಹ್ಮಾವರ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ, ನಂತರ ಮಂಡಲ ಪಂಚಾಯಿತಿಯ ಸದಸ್ಯರಾಗಿ, ನಂತರ ವಾರಂಬಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಇಷ್ಟೆಲ್ಲದರ ನಡುವೆಯೂ ಕೂಡ 3 ಬಾರಿ ಉಡುಪಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, ಉಡುಪಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿಯೂ ಕೂಡ ಅವರ ಸೇವೆಯನ್ನು ಸಲ್ಲಿಸಿ, ಹಲವಾರು ಬಾರಿ MLA, MLC ಅವಕಾಶಗಳು ಕೊನೆಯ ಹಂತದವರೆಗೆ ಬಂದು ಕೊನೆಯ ಹಂತದಲ್ಲಿ ಕೈ ತಪ್ಪಿರುವಂಥದ್ದು. ಹಾಗೆ ಕಳೆದ 5 ದಶಕಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ತೊಡಗಿಸಿಕೊಂಡಿರುವ ಉಡುಪಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಬ್ರಹ್ಮಾವರ ಭುಜಂಗ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಸರ್, ಹೇಗಿದ್ದೀರಾ?
ನಮಸ್ಕಾರ. ಸರಿ ಸರ್.
ಪ್ರಮುಖವಾಗಿ ಭುಜಂಗ ಶೆಟ್ಟರೆ, ಆ ಒಂದು ಪಟ್ಟಣ ಪಂಚಾಯಿತಿಯ ಮೂಲಕ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡ್ತೀರಾ.
ಹೇಳಿ ಸರ್.
ಹೇಗಿತ್ತು ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ನಿಮ್ಮ ಒಂದು ರಾಜಕೀಯದ ಆರಂಭಿಕ ಜೀವನ ಹೇಗಿತ್ತು?
ಪಟ್ಟಣ ಪಂಚಾಯತ್ 8 ಗ್ರಾಮಗಳನ್ನು ಒಳಗೊಂಡಂತ ಪಂಚಾಯತ್ ಅದು. ಆಗ ಆ ಕಾಲದಲ್ಲಿ 78ರಲ್ಲಿ, 1978ರಲ್ಲಿ. ನಾವು ಆ ಪಟ್ಟಣ ಪಂಚಾಯತ್ ಆಗ ಯಾವುದೇ ಮೂಲಭೂತ ಸೌಲಭ್ಯಗಳು ಇರಲಿಲ್ಲ ಹಳ್ಳಿಯಲ್ಲಿ, ಕಾಲ್ಸಂಕ ಇರಲಿಲ್ಲ, ಜನರಿಗೆ ರಸ್ತೆ ಕಡಿಮೆ, ಬಹಳಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಆ ಪಟ್ಟಣ ಪಂಚಾಯತ್ ಇಲೆಕ್ಷನ್ ಆಗಿತ್ತು. ನಾವು 8 ಜನ ಕಾಂಗ್ರೆಸ್ ಪಕ್ಷದ ಮೆಂಬರ್ ಇಲೆಕ್ಟ್ ಆಗಿದ್ದೆವು. ಬಿಜೆಪಿ ಮತ್ತು ಕಾಂಗ್ರೆಸ್, ಬಿಜೆಪಿ ಮತ್ತು ಜನತಾ ಪಕ್ಷ ಒಟ್ಟಾಗಿ ಆಡಳಿತ ಮಾಡಿದ್ರು. ನಾವು ಪ್ರಬಲವಾದ ವಿರೋಧಿಗಳು. ಅವ್ರ ಮೀಟಿಂಗ್ ಒಳ ಬರಬೇಕಾದ್ರೆ ಭುಜಂಗ್ ಶೆಟ್ಟಿ ಬಂದಿದ್ದಾರೆ ಕೇಳಿಯೇ ಬರುವಂತಹ ಪರಿಸ್ಥಿತಿ ಇತ್ತು.
ಅಂದ್ರೆ ಖುಷಿ ಇತ್ತು ನಿಮ್ಗೆ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದಂತ ಕೆಲಸಗಳು?
ನಾವೆಲ್ಲ ಆಗ ಹಿರಿಯವರಾದ ಗೋವಿಂದ ಶೆಟ್ಟರ್ ಅಂತ ಹೇಳಿ ಬಹಳ ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಅಧ್ಯಕ್ಷರಾಗಿದ್ರು. ಬಹಳಷ್ಟು ಒಳ್ಳೆ ಗೌರವದಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ರು, ಒಳ್ಳೆ ಕೆಲಸ ಮಾಡ್ತಿತ್ತು. ಇದ್ದ ಅನುದಾನದೊಳಗೆ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡಿದ್ದೇವೆ.
ಓಕೆ, ನಂತರ ನೀವು ಆ ಏನು ಮಂಡಲ ಪಂಚಾಯತಿಯ ಸದಸ್ಯರಾಗಿರುವ
78ರಿಂದ 82ರವರೆಗೆ ಪಟ್ಟಣ ಪಂಚಾಯತ್ ಇತ್ತು, ಅದು ಒಂದೇ ಟರ್ಮ್. ನಂತರ 82ರಿಂದ 87ರವರೆಗೆ ಯಾವುದೇ ಪಂಚಾಯತ್ ಇರಲಿಲ್ಲ ಆಡಳಿತಾಧಿಕಾರಿಗಳು. 87ರಲ್ಲಿ ಮಂಡಲ ಪಂಚಾಯತ್ ಶುರು.
ಮಂಡಲ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿದಂತ ಪ್ರಮುಖ
ಮಂಡಲ ಪಂಚಾಯತ್ ಅಧ್ಯಕ್ಷ. ಮಂಡಲ ಪಂಚಾಯತ್ ಅಧ್ಯಕ್ಷ.
ಅಧ್ಯಕ್ಷ.
ನಾನು ಮಂಡಲ ಪಂಚಾಯತ್ ಅಧ್ಯಕ್ಷನಾಗಿ ಬ್ರಹ್ಮಾವರ, ಹೇರೂರು, ಹಾರಾಡಿ ಮತ್ತು 4 ಗ್ರಾಮ, ಬೈಕಾಡಿ, 4 ಗ್ರಾಮಗಳು ಈ ಮಂಡಲ ಪಂಚಾಯತ್, ವಾರಂಬಳ್ಳಿ ಮಂಡಲ ಪಂಚಾಯತ್ ವ್ಯಾಪ್ತಿ ಬರ್ತದೆ. ಬಹಳಷ್ಟು ಜನರನ್ನ ವಿಶ್ವಾಸಕ್ಕೆ ತಕೊಂಡು ಆ ಗ್ರಾಮ ಸಭೆಗೆ ಒಂದು ಜೀವ ಕೊಡುವುದರ ಮೂಲಕ ಜನರ ಸಮಸ್ಯೆಗಳು ಏನ್ ಹೇಳ್ತಾರೆ ಅದನ್ನ ಪರಿಹರಿಸುವಂತ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದೇವೆ ನಾವು. ಸಾಮಾನ್ಯ ಜನರಿಗೆ ಮಂಡಲ ಪಂಚಾಯತ್ ಪ್ರಧಾನರು ಅಂತ ಹೇಳಿದ್ರೆ ಇವತ್ತು ನನ್ಗೆ ಹಳ್ಳಿಯಲ್ಲಿ ಹೋದ್ರೆ ನಮ್ಮ ಪ್ರಧಾನರು ಪ್ರಧಾನರು ಅಂತ ಹೇಳ್ತಾರೆ. ಅಷ್ಟು ಗೌರವದಿಂದ ನಾವು
ಮಂಡಲ ಪ್ರಧಾನ ಅನ್ನುವಂಥದ್ದು ಆಗಿನ ಕಾಲದಲ್ಲಿ ಒಂದು ಬಹುಮುಖ್ಯವಾದ ಒಂದು ಜವಾಬ್ದಾರಿ.
ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಪೀರಿಯಡ್ ಅಲ್ಲಿ ಆದಂತಹ ವ್ಯವಸ್ಥೆ ಮಂಡಲ ಪಂಚಾಯತ್ ಮತ್ತು ಜಿಲ್ಲಾ ಪರಿಷತ್ ಅದು ಬಹಳ ಒಳ್ಳೆ ಗೌರವದಿಂದ ಒಳ್ಳೆ ಅಧಿಕಾರ ಇತ್ತು ಅದು ಗ್ರಾಮ ಪಂಚಾಯತಿಗೆ. ಅನುದಾನ ಕಡಿಮೆ ಇದ್ರೂ ಸಹ ಒಳ್ಳೆ ಅಧಿಕಾರ ಇತ್ತು, ಜನರ ಸಮಸ್ಯೆ ಪರಿಹರಿಸ್ಲಿಕ್ಕೆ ಆಗ್ತಿತ್ತು ಆಗ. ಅದ ನಂತರ ಪುನಃ
ನಂತರ ನೀವು ಏನು ವಾರಂಬಳ್ಳಿ ಗ್ರಾಮ ಪಂಚಾಯತಿಯಲ್ಲಿ
ಮಂಡಲ ಪಂಚಾಯತ್ ಚೇಂಜ್ ಆಯ್ತು 92ರಲ್ಲಿ. ಮಂಡಲ ಪಂಚಾಯತ್ ಚೇಂಜ್ ಆಗಿ ಹೊಸ ವ್ಯವಸ್ಥೆ ಪುನಃ ರಿಸರ್ವೇಶನ್ ಪ್ರಕಾರ ಗ್ರಾಮ ಪಂಚಾಯತಿ ಬಂತು.
ಎಸ್, ನೀವೇನು ವಾರಂಬಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗ್ತೀರಾ, ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ. ಆ ಸಂದರ್ಭದಲ್ಲಿ ಏನು ವಾರಂಬಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಇನ್ನೂ ಕೂಡ ಹಲವು ವರ್ಷಗಳ ಜನರು ನೆನ್ಪಿಟ್ಕೊಬಹುದು ಅಂತ ಮಾಡಿದಂತ ಪ್ರಮುಖ ಕೆಲಸ ಇದೆ.
ಇಲ್ಲಿ ಗ್ರಾಮ ಪಂಚಾಯತ್ ಆ ಮಂಡಲ ಪಂಚಾಯತ್ ಹೋದ್ಮೇಲೆ 4 ಗ್ರಾಮ ಆಯ್ತು ಇದು. ಒಂದು ಪಟ್ಟಣ ಪಂಚಾಯತ್ ಹೋಗಿ 2 ಮಂಡಲ ಆಯ್ತು, 2 ಮಂಡಲ ಹೋಗಿ 4 ಗ್ರಾಮ ಪಂಚಾಯತ್ ಆಯ್ತು ಇದು. 4 ಗ್ರಾಮ ಪಂಚಾಯತಲ್ಲಿ ಒಂದು ವಾರಂಬಳ್ಳಿ, ಇದು ಬ್ರಹ್ಮಾವರ ಪೇಟೆ ಒಳಗೊಂಡಿದೆ. ನಾವು ಆಗ ನಮ್ಗೆ 25,000 ಏನೋ ಆದಾಯ ಇತ್ತು ಆ ಪಂಚಾಯತಿಗೆ. ಅದನ್ನ ಎಲ್ಲ ಮನೆ ಮನೆಗೆ ಹೋಗಿ ಆ ಟ್ಯಾಕ್ಸ್ ಅನ್ನ ಬಹಳ ಬಾಕಿ ಇತ್ತು, ಆ ಜನರನ್ನು ಕನ್ವಿನ್ಸ್ ಮಾಡಿ ಅವ್ರ ಹತ್ರ ಕೇಳಿ ಎಷ್ಟು ಹಾಕ್ಬೇಕು ಹೇಳಿ, ನಿಮ್ಮ ಕೆಪಾಸಿಟಿ ಏನು, ಅಷ್ಟು ಟ್ಯಾಕ್ಸ್ ಹಾಕುವ ಅಂತ ಹೇಳಿ 100% ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಅದನ್ನ 60-70 ಲಕ್ಷಕ್ಕೆ ಇನ್ಕಮ್ ಏರಿಸಿದವ ನಾನು.
ಅಂದ್ರೆ ಈಗ ಒಬ್ರು ಪಟ್ಟಣ ಪಂಚಾಯತಿಯಿಂದ ಶುರು ಮಾಡಿ ನಂತರ ಗ್ರಾಮ ಮಂಡಲ ಪ್ರಧಾನರು, ನಂತರ ಏನು ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಗೂ ಹಾಗೂ ಪಟ್ಟಣ ಪಂಚಾಯತಿ ಮಂಡಲ ಪಂಚಾಯತಿಗೂ ಏನ್ ವ್ಯತ್ಯಾಸ ಏನಿತ್ತು?
ಪಟ್ಟಣ ಪಂಚಾಯತಿಗೆ ಅಧಿಕಾರ, ಪಟ್ಟಣ ಪಂಚಾಯತಿಗೆ ಅದೊಂಥರ ಮುನ್ಸಿಪಾಲಿಟಿ ಆಕ್ಟ್, ಅದಕ್ಕೆ ಅಧಿಕಾರ ಜಾಸ್ತಿ ಇದೆ. ಅದಕ್ಕೆ ವಾಟರ್ ಸಪ್ಲೈ, ಡ್ರೈನೇಜ್, ಬೇರೆ ಬೇರೆ ತರದ ಸವಲತ್ತು ಸಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಬರ್ತಾ ಇದೆ. ಆದರೆ ಪಟ್ಟಣ ಪಂಚಾಯತ್ ಹೋದ್ಮೇಲೆ ಮಂಡಲ ಪಂಚಾಯತಿಗೆ ಅಷ್ಟು ವ್ಯವಸ್ಥೆ ಇಲ್ಲದೇ ಇದ್ರೂ ಸಹ, ಆದರೆ ತಲಾನುದಾನ ಅದು ಇದು ಅಂದೇಳಿ ಬಂದು ನಮಗೆ ಜನರ ಸಮಸ್ಯೆ ಪರಿಹರಿಸುವಂತ ಮಟ್ಟದಲ್ಲಿ ಹೋಯ್ತು. ಗ್ರಾಮ ಪಂಚಾಯತ್ ಬಂದ ಮೇಲೆ ಜನರ ಬೇಡಿಕೆ ಜಾಸ್ತಿ ಆಯ್ತು, ರಸ್ತೆಗಳು ಜಾಸ್ತಿ ಬೇಡಿಕೆ ಬಂತು, ತೋಡು ಕೆರೆ ಅದು ಇದು ಅಂತೇಳಿ ವ್ಯವಸ್ಥೆ ಆ ಅಭಿವೃದ್ಧಿಗೆ ಬಹಳಷ್ಟು ಅವಕಾಶ ಇತ್ತು. ಆದ್ರೆ ಹಣ ಕಡಿಮೆ ಇದ್ರೂ ಸಹ ಗ್ರಾಮ ಪಂಚಾಯತಲ್ಲಿ ಸೀಮಿತ ಹಣದಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡ್ ಬಂದೇವೆ. ಗ್ರಾಮ ಸಭೆಯಲ್ಲಿ ಜನರು ಏನು ಕೇಳ್ತಾರೆ, ಎಸ್ ಅದನ್ನು ಮಾಡ್ತೇವೆ ನಾವು ಹೇಳಿ ಅಂತೇಳಿ ಹೇಳಿ ಧೈರ್ಯ ಕೊಟ್ಟು ಅದನ್ನು ಮಾಡಿಕೊಂಡು ಅದ್ರ ಜೊತೆಯಲ್ಲೇ ಪ್ರತಿ ಡೇ ಟು ಡೇ ದೈನಂದಿನ ಜನರು ನೂರಾರು ಜನ ಪಂಚಾಯತಿ ಬರ್ಲಿಕ್ಕೆ ಶುರುವಾಯಿತು. ಅವ್ರಿಗೆ ಏನು ಸಮಸ್ಯೆ ಇದೆ ಅರ್ಜಿ ಕೊಡು, ನಾವೇ ಅರ್ಜಿ ಬರೆದು ಕೊಡ್ತೇವೆ, ಏನು ಸಮಸ್ಯೆ ಹೇಳಿ, ನೀವು ಅರ್ಜಿ ಹುಡ್ಕೊಂಡು ಹೋಗೋದು ಬೇಡ ಅನ್ನುವಂಥ ಸೇವೆಯನ್ನು ಶುರು ಮಾಡಿದವ ನಾನು.
ನಂತರದಲ್ಲಿ ಒಂದು ಹಂತ ಹಂತವಾಗಿ ಭುಜಂಗ ಶೆಟ್ಟರು ರಾಜಕೀಯ ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದ ಪ್ರಾರಂಭವಾಗಿ ಹಂತ ಹಂತವಾಗಿ ಬೆಳೀತೀರಾ. ನಂತರದಲ್ಲಿ 3 ಬಾರಿ ಉಡುಪಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಏನು 3 ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ತೀರಾ, ಒಮ್ಮೆ ಉಡುಪಿ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷ ಕೂಡ ಆಗ್ತೀರಾ. ಆ ಜಿಲ್ಲಾ ಪಂಚಾಯತಿಯ ಸದಸ್ಯರಿಗೆ ಅಧ್ಯಕ್ಷರಾಗಿ ಹೇಗಿತ್ತು ಒಂದು ಆ ದಿನಗಳು?
ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನಾನು ಪ್ರಥಮವಾಗಿ 93, 94ರಲ್ಲಿ ಜಿಲ್ಲಾ ಪಂಚಾಯತ್ ಮಂಡಲ ಗ್ರಾಮ ಪಂಚಾಯತ್ ಅಧ್ಯಕ್ಷನಿಂದ ಜಿಲ್ಲಾ ಪಂಚಾಯತ್ ಚುನಾವಣೆ ನಿಂತೆ, ಅದಕ್ಕೆ ರಿಸೈನ್ ಮಾಡಿದೆ. ಜಿಲ್ಲಾ ಪಂಚಾಯತ್ ಆಗ ಮಂಗಳೂರಿನಲ್ಲಿತ್ತು.
ಉಡುಪಿ ಜಿಲ್ಲಾ ಪಂಚಾಯತ್ ಮಂಗಳೂರಿನಲ್ಲಿ ಅವಿಭಾಜ್ಯ.
ಅವಿಭಾಜಿತ ದಕ್ಷಿಣ ಕನ್ನಡ.
ಅದರಲ್ಲೇ ನಾವು 2 ವರ್ಷ ಮಂಗಳೂರಿನಲ್ಲಿ ಕಳೆದಿದ್ದೇವೆ. ಆಗ ನಾನು ಸಾಮಾಜಿಕ ನ್ಯಾಯ ಸಮಿತಿಯ ಅಧ್ಯಕ್ಷನಾಗಿದ್ದೆ, ಆರೋಗ್ಯ ಮತ್ತು ಶಿಕ್ಷಣ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಆಗ ಬಹಳಷ್ಟು ಸುಧಾರಣೆಗಳನ್ನು ನಾವು ಮಾಡಿದ್ದೇವೆ. ಬಹುಶಃ ಹೆಚ್ಚಿನವರಿಗೆ ಗೊತ್ತಿಲ್ಲ ಅದು. ನಿಮಗೆ ಒಂದೆರಡು ಹೇಳೋದಿದ್ರೆ ನೋಡಿ, ಆಸ್ಪತ್ರೆಗೆ ಡಾಕ್ಟ್ರು ಜಿಲ್ಲಾ ಪಂಚಾಯತಿಯಿಂದ ಮೆಡಿಸಿನ್ ಸಪ್ಲೈ ಮಾಡ್ತಾ ಇದ್ರು, ಸರ್ಕಾರ ಕೊಡ್ತದೆ ಸಪ್ಲೈ, ಅದನ್ನ DHO control ಮಾಡೋದು. ಕೇಂದ್ರ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲೇ ಅವರೇ ಪರ್ಚೇಸ್ ಮಾಡಿ ಈ ಆಸ್ಪತ್ರೆಗೆ ಎಷ್ಟು, ಈ ಆಸ್ಪತ್ರೆಗೆ ಎಷ್ಟು ಅಂತೇಳಿ ಕೊಡೋದು. ಇವ್ರಿಗೆ ಬೇಕಾದ ಮೆಡಿಸಿನ್ ಇಲ್ಲ. ಆಗ ನಾನು ಹೆಲ್ತ್ ಕಮಿಟಿ ಅಧ್ಯಕ್ಷ ಆಗಿದ್ದಾಗ ಒಂದು ತೀರ್ಮಾನ ಮಾಡಿದೆ ನಾನು, ಆ ಆಸ್ಪತ್ರೆಗೆ ಆ ಸ್ಥಳೀಯವಾಗಿ ಯಾವ ಮೆಡಿಸಿನ್ ಬೇಕು, ಏನು ಡಿಮಾಂಡ್ ಇದೆ, ಡಾಕ್ಟರ್ ಇಂಡೆಂಟ್ ಕೊಡಬೇಕು, ಆ ಮದ್ದನ್ನೇ ಪರ್ಚೇಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು ನಾವು. ಅದರ ಜೊತೆಯಲ್ಲೇ ಡಾಕ್ಟ್ರಿಗೆ ಒಂದು ಬಲ್ಬ್ ಹೋದರೂ ಹಾಕುವಂಥ ವ್ಯವಸ್ಥೆ ಇರಲಿಲ್ಲ, ಕಂಟಿಂಜೆನ್ಸಿ ಏನೂ ಇರಲಿಲ್ಲ ಅವರಿಗೆ. ಆಗ NRHM ಅಂದೇಳಿ ಬಂತು, National Rural Health Mission, UPA ಕರ್ನಾಟಕದ ಸಾರಿ ರಾಜ್ಯದ ದೇಶದ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಒಂದು ಯೋಜನೆ ಪ್ರಾರಂಭ ಮಾಡಿದ್ದು ಅವರು NRHM. ಆ NRHM ಮೂಲಕ ಪ್ರತಿ ಆಸ್ಪತ್ರೆಗೆ ವರ್ಷಕ್ಕೆ 1 ಲಕ್ಷ 2 ಲಕ್ಷ ಕಂಟಿಂಜೆನ್ಸಿ, ಅವ್ರಿಗೆ ಏನು ಖರ್ಚು ಬೇಕೋ ಕ್ಲೀನಿಂಗ್ ಮಾಡಲಿಕ್ಕೆ ಅವ್ರ ಮೇಂಟೆನೆನ್ಸಿಗೆ ಅಂತೇಳಿ ಕೊಡ್ಲಿಕ್ಕೆ ಶುರು ಮಾಡಿದರು. ಆಗ ಆಸ್ಪತ್ರೆ ಎಲ್ಲ ಜೀವ ಆಯಿತು. ಆಗ ಅದನ್ನು ವ್ಯವಸ್ಥಿತವಾಗಿ ಅದನ್ನು ಜಾರಿ ಮಾಡುವಲ್ಲಿ ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದೇವೆ.
ಓಕೆ, ನೀವು 3 ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ 1 ಬಾರಿ ಅಧ್ಯಕ್ಷರಾಗಿದ್ದು ಹೇಗನ್ಸ್ತದೆ ಆ ಸಂದರ್ಭ ಆಗಿರ್ಬೋದು? ಇಲ್ಲಿನ ಜನತೆ ಸತತವಾಗಿ 3 ಬಾರಿ ನಿಮ್ಮನ್ನು ಆಯ್ಕೆ ಮಾಡಲು ಕಾರಣ ಏನು?
ಸತತವಾಗಿ ನಾನು ನನ್ನ ಏರಿಯಾದಲ್ಲಿ ನಾನು ರೆಗ್ಯುಲರ್ ಆಗಿ ತಿರುಗಿ ಆ ಜನರ ಕಷ್ಟವನ್ನು ಅರ್ಥಕೊಂಡು ಅವ್ರಿಗೆ ಏನು ಸಹಾಯ ಮಾಡಬೇಕು, ಸಹಾಯ ಮಾಡದಿದ್ರೆ ಅವರ ದುಃಖವನ್ನು ಹೇಗೆ, ಕಷ್ಟವನ್ನು ಹೇಗೆ ಪರಿಹರಿಸೋದು, ಅವ್ರಿಗೆ ಹೇಗೆ ಧೈರ್ಯ ಕೊಡೋದು ಅನ್ನೋದನ್ನು ನಾನು ಚೆನ್ನಾಗಿ ನೋಡ್ಕೊಂಡಿದ್ದೇನೆ. ಚೆನ್ನಾಗಿ ಅವರೊಂದಿಗೆ ಮಿಂಗಲಾಗಿದ್ದೇನೆ, ಅವ್ರಿಗೆ ಸಹಾಯ ಮಾಡಿದ್ದೇನೆ. ಬಹುಶಃ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಅನೇಕ ವಾಟರ್ ಸಪ್ಲೈ ಇರ್ಬೋದು, ತೋಡಿರ್ಬೋದು, ಕೆರೆ ಇರ್ಬೋದು, ರಸ್ತೆ ಇರ್ಬೋದು, ಅನೇಕ ಓಣಿ ದಾರಿ, ಹಿಂದಿನ ಗಾಡಿ ಪಾಯಿಂಟ್ ಅಂತ ಹೇಳ್ತೇವೆ ನಾವು, ಅದನ್ನೆಲ್ಲ ದುರಸ್ತಿ ಮಾಡಿದವ ನಾನು.
ಅಂದ್ರೆ ನೀವು 3 ಬಾರಿ ಗೆದ್ದಾಗ್ಲೂ ಕೂಡ ಒಂದೇ ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ಗೆದ್ದಿದ್ದು ಅಥವಾ ಬೇರೆ ಬೇರೆ?
ಒಂದೇ ಕ್ಷೇತ್ರದಲ್ಲಿ, 3 ಬಾರಿ ಒಂದೇ ಕ್ಷೇತ್ರದಲ್ಲಿ ಗೆದ್ದವ ನಾನು.
ಒಂದೇ ಕ್ಷೇತ್ರದಿಂದ
ಈ ನಾರ್ಮಲಿ ಒಂದು ಕ್ಷೇತ್ರದಲ್ಲಿ ಒಂದ್ಸರಿ ಗೆದ್ದ ಮೇಲೆ ಬಹಳ ಕಷ್ಟ ಇದೆ.
ರಿಸರ್ವೇಶನ್ ಬರಲ್ಲ ಕೆಲವೊಂದು.
ರಿಸರ್ವೇಶನ್ ಲಾಟ್ರಿಯಲ್ಲಿ ಬಂತು, ನಾನು 3 ಸರಿ ನಿಂತಿದ್ದೆ. ಆದ್ರಿಂದ
ನೀವು ನಿತ್ಯ 3 ಸರಿದ್ದು ಗೆದ್ದಿರುವಂತದ್ದು
ಗೆದ್ದಿದ್ದೇನೆ. ಒಂದು ಸಾರಿ ಅಧ್ಯಕ್ಷ ಅಂತ ಹೇಳಿದ್ರೆ ಒನ್ ಟರ್ಮ್ ಇಡೀ ಅಲ್ಲ, ನನಗೂ 8.5 ತಿಂಗಳು ಮಾತ್ರ ನನಗೆ ಅಧ್ಯಕ್ಷನಾಗುವ ಅವಕಾಶ ಸಿಕ್ಕಿದ್ದು. ಈ ರಿಸರ್ವೇಶನ್ ಅಲ್ಲಿ 2.5 2.5 ವರ್ಷ ಅಂತೇಳಿ ಮಾಡಿದ್ರು. ಆಮೇಲೆ ನಮ್ಗೆ 2.5 ವರ್ಷದೊಳಗೆ ನಮ್ಗೆ ಇಬ್ರು, ನನಗೆ ಮತ್ತೆ ಕೋಟೇಶ್ವರದ ದಿವಂಗತ ಅವ್ರು ತೀರಿ ಹೋದ್ರು, ಅಶೋಕ್ ಹೆಗಡೆ ಅಂತೇಳಿ, ಅವರು ನಾನು ಇಬ್ರಿಗೆ ಪಾಲ್ ಮಾಡಿ ಕೊಟ್ರು ನಮ್ಮ ನಾಯಕರುಗಳು. ನಾವು ಅದರಲ್ಲಿ ಒಳ್ಳೆ ಕೆಲಸ ಮಾಡಿದ್ದೇವೆ ಬಿಡಿ. ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಬೇರೆ ಬೇರೆ ಥರದ ಇಲಾಖೆಯಲ್ಲಿ ಇದ್ದ ಅನುದಾನದಲ್ಲಿ ಒಳ್ಳೆ ವ್ಯವಸ್ಥಿತವಾಗಿ ಹೊಂದಾಣಿಕೆಯಿಂದ ಅಧಿಕಾರಿಗಳೊಂದಿಗೆ ಕೆಲಸ ಮಾಡಿದ್ದೇವೆ.
ಓಕೆ, ಪ್ರಮುಖವಾಗಿ ಭುಜಂಗ ಶೆಟ್ಟಿ ಅವರೇ, ನೀವು ಪಟ್ಟಣ ಪಂಚಾಯತಿ ರಾಜಕೀಯ ಶುರು ಮಾಡಿ ಮಂಡಲ ಪಂಚಾಯತಿ ಆಯಿತು, ಗ್ರಾಮ ಪಂಚಾಯತಿ ಆಯಿತು, ಜಿಲ್ಲಾ ಪಂಚಾಯತಿ ಆಯಿತು. ಕಳೆದ ಒಂದು 20-25 ವರ್ಷಗಳ ಹಿಂದೆನೇ ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದೆ. ಆದ್ರೆ ನೀವು ಜಿಲ್ಲಾ ಪಂಚಾಯತಿಯಿಂದ ಯಾಕೆ ನಿಮಗೆ ನೆಕ್ಸ್ಟ್ ಮುಂದಿನ ಹಂತಕ್ಕೆ ಪ್ರಮೋಷನ್ ಹೋಗಿಲ್ಲ ಅಂತ?
ಅದು ರಾಜ್ಯದ ನಾಯಕರ ತೀರ್ಮಾನ, ಏನ್ ಮಾಡೋದು? ಅವ್ರಿಗೆ ನಾವೆಲ್ಲಿ ಮಾಡಿದ ಕೆಲಸ ಅವ್ರ ಗಮನಕ್ಕೆ ಹೋಗ್ಲಿಲ್ವೋ ಏನೋ ಗೊತ್ತಿಲ್ಲ.
ಮತ್ತೆ ನಿಮ್ಗೆ ಗೊತ್ತಿದೆಯಲ್ಲ, ಒಬ್ಬ ಯಾರು ಸ್ವಲ್ಪ ಮೇಲೆ ಹೋಗ್ತಾನೆ ಅಂತ ಹೇಳಿದ್ರೆ ಕೆಳಗೆ ಎಳೆಯುವಂಥ ವ್ಯವಸ್ಥೆ. ಮತ್ತೆ ನಾವು ಈಗಿನ ಇತ್ತೀಚಿನ ವ್ಯವಸ್ಥೆಯಲ್ಲಿ ನಾವು ನಿರಂತರವಾಗಿ ನಾಯಕರ ಸಂಪರ್ಕ, ಅವ್ರು ಬಂದಲ್ಲಿ ಓಡಬೇಕು, ಅವರೊಟ್ಟಿಗೆ ತಿರುಗಬೇಕು, ಅವರೊಟ್ಟಿಗೆ ಚಾಕ್ರಿ ಮಾಡಬೇಕು. ನಾನು ಅಷ್ಟಕ್ಕೆಲ್ಲ ಹೋಗುವುದಿಲ್ಲ. ನಾನು ಕೆಲಸ ಮಾಡ್ತೇನೆ, ಪಾರ್ಟಿ ಕೆಲಸ ಮಾಡ್ತೇನೆ, ಅವ್ರಿಗೆ ಗೌರವ ಕೊಟ್ಕೊಂಡು ಬಂದಿದ್ದೇನೆ. ಹಾಗಾಗಿ ನಾನು ಇಲ್ಲೇ ಉಳಿದೆ. ಇನ್ನೊಂದು ಹೇಳಬೇಕು, ನಾನು ಜಿಲ್ಲಾ ಪಂಚಾಯತಿನ ಅಧ್ಯಕ್ಷನಾಗಿದ್ದಾಗ ಒಂದ್ಸರಿ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ, ಕ್ಷೇತ್ರ ಧರ್ಮಸ್ಥಳಕ್ಕೆ. ವೀರೇಂದ್ರ ಹೆಗ್ಗಡೆಜಿಯವರು ಹೇಳಿದರು, ನೋಡಿ ನಾನು ಶಾಂತಿವನದಿಂದ ಯೋಗ ತರಗತಿ ಮಾಡ್ತಾ ಇದ್ದೇನೆ, ಭಾಳಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡ್ತೇನೆ, ಆದರೆ ಇಲಾಖೆಯಿಂದ ಒಂದು ಅಧ್ಯಾಪಕರನ್ನ ಡೆಪ್ಟೇಷನ್ ಮಾಡಿ ಅಂದ್ರೆ ಮಾಡೋದಿಲ್ಲ, ಭಾಳ ಕಷ್ಟದಿಂದ ಮಾಡ್ತಾ ಇದ್ದೇನೆ, ನನಗೆ ಅಧ್ಯಾಪಕರು ಇಲ್ಲದಿದ್ದರೆ ನಮಗೆ ಕಷ್ಟ ಆಗ್ತದೆ ಅಂತೇಳಿ ನಾನು ಕೇಳಿಕೊಂಡೆ. ಆಗ ಮುಖ್ಯಮಂತ್ರಿಯವರಿಗೂ ಮತ್ತು ವಿದ್ಯಾಮಂತ್ರಿಯವರಿಗೂ ಬರೆದ ಪತ್ರದ ಕಾಪಿ ಕೊಡಿ ಸರ್ ಅಂದೆ. ತಗೊಂಡು ಬಂದೆ ಸೀದಾ ಜಿಲ್ಲಾ ಪಂಚಾಯತಲ್ಲಿ ಚೀಫ್ ಸೆಕ್ರೆಟರಿಗೆ ಒಂದು ನೋಟ್ ಕೊಟ್ಟೆ, ನಾಡ್ದು ಮೀಟಿಂಗಲ್ಲಿ ಅಜೆಂಡಾದಲ್ಲಿ ಇಡೀ ಶಾಲೆಗಳಲ್ಲಿ ಯೋಗ ತರಗತಿ ಪ್ರಾರಂಭ ಮಾಡಬೇಕು ಅಂತೇಳಿ. ಯಾರಿಗೂ ಗೊತ್ತೂ ಇಲ್ಲ. ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಅರ್ಧ ಗಂಟೆ ನಾನು ಎಲ್ಲ ಸದಸ್ಯರನ್ನ ವಿಶ್ವಾಸ ತಗೊಂಡು ಆ ಯೋಗದಿಂದ ಏನು ಪ್ರಯೋಜನ ಆಗ್ತದೆ, ಯಾವ ರೀತಿ ಅದು ಬೇಕು, ಮಕ್ಕಳಲ್ಲಿರುವಂತಹ ಸಣ್ಣ ಪುಟ್ಟ ಉಗ್ಗು ಅಂತ ಹೇಳ್ತೇವೆ ನಾವು, ಕೊಜಳು, ಶೀತ, ಕೆಮ್ಮ, ಹಾರ್ಟ್ ಸಮಸ್ಯೆ, ಅದಕ್ಕೆಲ್ಲ ಪರಿಹಾರ ಯೋಗ. ಸಣ್ಣ ಮಕ್ಕಳಿಗೆ ಪ್ರಾರಂಭ ಮಾಡಬೇಕು. ಅದು ನಾವು ಎಲ್ಲ ಕ್ಲಾಸಲ್ಲಿ ಪ್ರಾರಂಭ ಮಾಡುವಂಥ ವ್ಯವಸ್ಥೆ ಮಾಡೋಣ ಅಂತೇಳಿ ಉಡುಪಿ ಜಿಲ್ಲೆಯ ಎಲ್ಲ 842 ಪ್ರಾಥಮಿಕ ಶಾಲೆಗಳಲ್ಲಿ ಏಕಕಾಲದಲ್ಲಿ ಯೋಗ ಪ್ರಾರಂಭ ಮಾಡಿದವ ನಾನು, ಇಡೀ ರಾಜ್ಯದಲ್ಲಿ.
ಅಂದ್ರೆ ಖುಷಿ ಇದೆ ಈ ರೀತಿ ಕೆಲಸಗಳು ಮಾಡಿದ ಸಂದರ್ಭದಲ್ಲಿ.
ಓ ಎಸ್,
ಈಗ ಬೇರೆ ಬೇರೆ ಒಪಿನಿಯನ್ಗಳೇ ಬರ್ತದೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಅಂದ್ರೆ ನೀವು ಮಾಡಿದಂತ ಕೆಲಸಗಳ ಕುರಿತಾಗಿ ನಿಮ್ಗೊಂದು ಇದಿದೆಯಾ, ಖುಷಿ ಇದೆಯಾ?
ಇದಕ್ಕೆ ನೆಗೆಟಿವ್ ಬರಲಿಲ್ಲ.
ಒಂದು
ಖುಷಿ ಇದೆ ನಂಗೆ, ಭಾಳ ಖುಷಿ ಇದೆ. ಯೋಗ ಪ್ರಾರಂಭ ಮಾಡಿದ ಕೂಡಲೇ ವೀರೇಂದ್ರ ಹೆಗ್ಗಡೆ ಅವರು ಭಾರಿ ಖುಷಿ ಆಯಿತು. ನಾನು ಯೋಗ ಪ್ರಾರಂಭ ಮಾಡಿ ಮರುದಿವಸ DDPIಗೆ ನಾನು ಆಡಳಿತ ಮುಖ್ಯಸ್ಥ ಆದ್ರಿಂದ ಎಕ್ಸಿಕ್ಯೂಟಿವ್ ಆರ್ಡರ್ ಕೊಟ್ಟೆ, ನೋಡಿ ನಾಳೆಯಿಂದ ಶಾಂತಿವನದವರಿಗೆ ಎಷ್ಟು ಅಧ್ಯಾಪಕರು ಬೇಕು ಡೆಪ್ಟೇಷನ್ ಅದನ್ನು ಕೊಡಬೇಕು, ಮತ್ತೆ ಜಿಲ್ಲೆ ತಾಲೂಕಿಗೊಬ್ಬ, ಜಿಲ್ಲೆಗೊಬ್ಬ, ತಾಲೂಕಿಗೊಬ್ಬ, ಹೋಬಳಿಗೊಬ್ಬೊಬ್ಬ ಅಧ್ಯಾಪಕರನ್ನ ಯೋಗಕ್ಕೆ ಡೆಪ್ಟೇಷನ್ ಮಾಡಬೇಕು ಅನ್ನೋ ನಿರ್ಣಯ ಮಾಡಿ.
ಓಕೆ
ಆಗ ಯೋಗ ಎಷ್ಟು ಒಳ್ಳೆ ಕ್ಲಾಸ್ ನಡೀಲಿಕ್ಕೆ ಶುರುವಾಯಿತು, ಎಲ್ಲ ಶಾಲೆಗಳಲ್ಲಿಯೂ ಉದ್ಘಾಟನೆ ಆಯಿತು.
ಓಕೆ. ಪ್ರಮುಖವಾಗಿ ಭುಜಂಗ ಶೆಟ್ಟಿ ಅವರೇ, ನಿಮಗೆ ಬಹಳ ವರ್ಷಗಳ ಹಿಂದೆ, 20-25 ವರ್ಷಗಳ ಹಿಂದೆ ಒಂದು ಬಾರಿ MLA ticket ಬಹುತೇಕ ನಿಮಗೆ ಫೈನಲ್ ಆಯ್ತು ಅಂತ ಹೆಸರು ಇದಾಗತ್ತೆ. ಆದ್ರೆ ಬೆಳಿಗ್ಗೆ ಆಗ್ತಿದ್ದಾಗೆ ಅದು ಬದಲಾಗತ್ತೆ.
ಬದಲು
ನಂತರ MLC ಸಿಗತ್ತಂತ ಆಯ್ತು, ಅಲ್ಲೂ ಕೂಡ ಇದಾಯ್ತು. MLA MCಗಳು ಯಾಕೆ ನಿಮ್ಮ ಹತ್ರಕ್ಕೆ ಬಂದು ನಂತರ ಅದು ನಿಮಗೆ ಸಿಕ್ಕಿಲ್ಲ, ನಿಮ್ಮಿಂದ ದೂರ ಓಡೋಗತ್ತದು?
ಅದು ನಮ್ಮ ನಾಯಕರುಗಳ ತೀರ್ಮಾನ. ನಮ್ಮ ನಾಯಕರು ಅಂದರೆ ನಾವು ಆಸ್ಕರ್ ಫರ್ನಾಂಡಿಸ್ ನಾನು ಒಟ್ಟಿಗಿದ್ದವರು, ಭಾಳ 30 ವರ್ಷ ಹಿಂದೆ ಹೆಚ್ಚು ನಾವು ಒಟ್ಟಿಗಿದ್ದವರು.
ಓಕೆ.
ಅವ್ರು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿರುವಾಗ ನಾವು ರಾತ್ರಿ 2 ಗಂಟೆವರೆಗೂ ಅಲ್ಲೇ ಇರುವವರು.
ಓಕೆ.
ಅವ್ರು ಮಾಡಿದಂಥ ಕೆಲಸ ಪ್ರಚಾರ ಇಲ್ಲದೆ ಹೋಯ್ತು ಬಿಟ್ಟರೆ ಭಾಳಷ್ಟು ಕೆಲಸ. ಪ್ರತಿ ವರ್ಷ ಸುಮಾರು 40-50 ಲಕ್ಷವನ್ನು ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೊಡ್ತಾಯಿದ್ರು MP ಗ್ರ್ಯಾಂಟಲ್ಲಿ.
ಓಕೆ.
ಅಷ್ಟು ಒಳ್ಳೆ ಮನುಷ್ಯ ಅವರು. ಆದರೆ ಅವರ ನನಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿದೆ. ಅನೇಕ ಅವರ ಸ್ನೇಹಿತರು, ನನ್ನ ರಿಲೇಟಿವ್ಸು, ನನ್ನ ಸ್ನೇಹಿತರು ಬೊಂಬೈಯಲ್ಲೆಲ್ಲ ಅವರಿಗೆ ಕೇಳಿದರು, ಏನು ನೀವು ಭುಜಂಗ್ ಶೆಟ್ಟಿಗೆ ಅಂತ ಮಾಡೋದು? I know, ಆ ಸುದ್ದಿ ಬಿಡಿ ನೀವು, I will do something ಅಂತ ಹೇಳ್ತಾ ಇರೋದು ಪ್ರತಿ ಸರಿ. ನಾನು ಮಾಡ್ತೇನೆ, ನಾನು ಮಾಡ್ತೇನೆ. ಒಂದ್ಸರಿ ಅದೇ MLA ಅಲ್ಲಿ 85, 89 ಇಲೆಕ್ಷನ್.
89.
89ರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನನ್ನ ಹೆಸರು ಶಿಫಾರಸ್ ಮಾಡ್ತಾರೆ. ಡೆಲ್ಲಿಯಲ್ಲಿ ಸೆಂಟ್ರಲ್ ಕಮಿಟಿಯಲ್ಲಿ, ಇಲೆಕ್ಷನ್ ಕಮಿಟಿಯಲ್ಲಿ ಸೆಲೆಕ್ಷನ್ ಆಗಿ ಬ್ರಹ್ಮಾವರದಲ್ಲಿ ಭುಜಂಗ್ ಶೆಟ್ಟಿ ಅಂದ್ರೆ ಸೆಲೆಕ್ಷನ್ ಆಗ್ತದೆ. ಸೆಲೆಕ್ಷನ್ ಆಗಿ ನಂಗೆ ರಾತ್ರಿ 12:45ಕ್ಕೆ ನಮ್ಮ ನಾಯಕರಾದ ಪ್ರತಾಪ್ ಚಂದ್ರ ಶೆಟ್ಟರ್ ಫೋನ್ ಮಾಡ್ತಾರೆ, ನಿಮ್ಗೆ ಟಿಕೆಟ್ ಆಯಿತು, don't worry ಅಂತ ಹೇಳಿ. ಮತ್ತೆ ಆಸ್ಕರ್ ಅಣ್ಣಿ ಕೊಡ್ತಾರೆ. ಆಸ್ಕರ್ ಅಣ್ಣ ಫೋನ್ ಮಾಡ್ತಾರೆ, ನೀವು ಏನು ಹೆದರು ಬೇಡ, ಟಿಕೆಟ್ ಆಯ್ತು ನಿನಗೆ ಮಾರ್ರೆ ಅಂತ ಹೇಳಿ ಹೇಳಿದ್ರು. ಆಯ್ತು ಅಂದ ಖುಷಿಲಿ ಮಲ್ಕೊಂಡು ಬೆಳಿಗ್ಗೆ ಪೇಪರ್ ನೋಡ್ತೇನೆ, ಬೇರೆಯವ್ರ ಹೆಸರಿದೆ.
ಓಕೆ, ಯಾಕೆ ಈ ರೀತಿ ಪದೇ ಪದೇ ಟಿಕೆಟ್ ತಪ್ಪಲು ಕಾರಣ ಏನು?
ಅದೇ ಈ ಸ್ವಜನ ಪಕ್ಷಪಾತ ಮತ್ತೆ ಈ ಚಮಚ ಅದು ಇದೆಲ್ಲ ಇರ್ತದಲ್ಲ, ಬಹುಶಃ ನಾನು ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗುದಿಲ್ಲ. ಮತ್ತೆ ನನಗೆ ಕೊಟ್ಟದ್ದಿದ್ರೆ ಇವು ಬ್ರಹ್ಮಾವರ ಇವತ್ತು ಚಿನ್ನಭವನ ಆಗ್ತಿತ್ತು, ಅಷ್ಟು ಒಳ್ಳೆ ಡೆವಲಪ್ಮೆಂಟ್ ಆಗ್ತಿತ್ತು. ನಾನು ಜಿಲ್ಲಾ ಪಂಚಾಯತಲ್ಲಿ ಅನುದಾನ ಇಲ್ದಿದ್ರು ಸಹ ಸುಮಾರು 40-45 ಕೋಟಿ ಈ ಒಂದು 8 ಗ್ರಾಮಗಳಿಗೆ ನಾನು ಬೇರೆ ಬೇರೆ ಮೂಲಗಳಿಂದ ತಂದು ಖರ್ಚು ಮಾಡಿದ್ದೇನೆ.
ಓಕೆ, ಅಂದ್ರೆ ನಿಮಗೆ ಪದೇ ಪದೇ ಟಿಕೆಟ್ ತಪ್ಪಿದ ವಿಚಾರ, ಯಾಕಂದ್ರೆ ನೀವು ಕೂಡ ಕಳೆದ 40-45 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿರುವಂತವರು, ಬಹುತೇಕ ಹತ್ತತ್ರ 50 ವರ್ಷಗಳಾಗ್ತಾ ಬಂದಿದೆ. ಇಂಥ ಪದೇ ಪದೇ ಟಿಕೆಟ್ ತಪ್ಪಿದ ಸಂದರ್ಭದಲ್ಲಿ ಯಾವತ್ತೂ ಕೂಡ ಪಕ್ಷದ ಬಗ್ಗೆ ನಿಮ್ಗೆ ಬೇಸರ ಆಗಿಲ್ವಾ?
ಬೇಸರ ಆಗ್ತದೆ, ಆದ್ರೂ ಅವ್ರಿಗೆ ಬೈತೇನೆ, ಸುಮ್ಮನೆ ಇರ್ತೇನೆ. ನಾನಂದ್ರೆ ಸ್ವಲ್ಪ ನಮ್ಗೆ ಎದುರು ಸಿಟ್ಟು ಜಾಸ್ತಿ, ನಮ್ಮ ನಾಯಕರಿಗೆಲ್ಲ ಸಿಕ್ಕಿದ್ರೆ ಸರಿ ಬೈತೇನೆ, ಅದೆಲ್ಲ ಆಗುದಿಲ್ಲ ಅವ್ರಿಗೆ. ನಾವು ಇದ್ದದನ್ನು ಇದ್ದಾಗೆ ಹೇಳುದು, ಅವ್ರು ಮಾಡ್ಲಿ ಬಿಡ್ಲಿ, ಅವ್ರು ಮಾಡ್ಲಿಲ್ಲ ಅಂತ ಹೇಳಿ ಏನ್ ನಾವು ಪಕ್ಷ ವಿರೋಧಿ ಅಂತೂ ಮಾಡ್ಲೇ ಇಲ್ಲ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಲೇ ಇಲ್ಲ. ಪಕ್ಷಕ್ಕೆ ಇವತ್ತು ನಾನು ನಿಷ್ಠನಾಗಿದ್ದೇನೆ. ಇವತ್ತು ಸಾವಿರಾರು ಓಟ್ ಮಾಡುವಂತ ಯೋಗ್ಯತೆ, ಅವಕಾಶ, ಶಕ್ತಿ ನನಗಿದೆ.
ಅಂದ್ರೆ ಆದ್ದು ಒಂದು ಚುನಾವಣೆ ಟಿಕೆಟ್ ತಪ್ಪಿದ ನಂತರ 2013 ಆಗಿರ್ಬೋದು, 2018 ಆಗಿರ್ಬೋದು, 23, ಈ ನಂತರದ ದಿನಗಳಲ್ಲಿ ನೀವು ಯಾವತ್ತೂ ಟ್ರೈ ಮಾಡಿಲ್ವಾ?
ಟ್ರೈ ಮಾಡಿದ್ದೇನೆ. ನೀವು KPCCಗೆ ಅಪ್ಲಿಕೇಶನ್ ಈಗ 3,000 ಕಟ್ಟಿ, 5,000 ಕಟ್ಟಿ ಅಂದ್ರೆ ಪ್ರತಿ ವರ್ಷ ಕಟ್ಟಿದ್ದೇನೆ. ಇಲ್ಲ ನಿಮ್ಗೆ ಕೊಡ್ತೇವೆ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ ಅವ್ರಿಗೆ ಕೊಡ್ಲಿಲ್ಲ. ಎಲ್ಲ ಹೊರಗಿನ ಅಭ್ಯರ್ಥಿಗಳನ್ನ ಇಲ್ಲಿ ತಂದು ನಿಲ್ಸಿದ್ರು. ನಾನು ಅದಕ್ಕೇನು ವಿರೋಧ ಮಾಡಲೇ ಇಲ್ಲ, ಕಮೆಂಟ್ ಮಾಡಲೇ ಇಲ್ಲ. MLC ಕೊಡ್ತೇವೆ ಅಂತ ಹೇಳಿದ್ರು. MLC ಅದೆಲ್ಲ ಬೇರೆ ಬೇರೆ ಕಾರಣ ಇದೆ. ಆದ್ರೆ ನಾನು ಸ್ಥಳೀಯ ಸಂಸ್ಥೆಯಲ್ಲಿ 30 ವರ್ಷ ಇದ್ದವ ನಾನು. ಅದರಿಂದ ಆ ಸ್ಥಳೀಯ ಸಂಸ್ಥೆಯ ರೆಪ್ರೆಸೆಂಟೇಷನ್ ನನಗೆ ಕೊಟ್ರೆ ನಾನು ಅದ್ರ ಎಲ್ಲ ಸಮಸ್ಯೆ ಪರಿಹರಿಸಲಿಕ್ಕೆ ನಂಗೆ ಶಕ್ತಿ ಇದೆ. ಇವ್ರಿಗೆ ನಾನು ಈಗ ನೋಡಿದಾಗೆ ಯಾವ ಪ್ರತಿನಿಧಿಯೂ ಅದಕ್ಕೆ ಅಷ್ಟು ಕಾರ್ಯಬದ್ಧವಾಗಿ ಅಥವಾ ಶಿಸ್ತುಬದ್ಧವಾಗಿ ಅದನ್ನು ಪರಿಹಾರಕ್ಕೆ ಪ್ರಯತ್ನ ಮಾಡಿದೇ ನೋಡೋದಿಲ್ಲ, ಗೊತ್ತಾಗೋದಿಲ್ಲ, ಇಲ್ಲವೇ ಇಲ್ಲ. ಅದಲ್ಲ, ಇವತ್ತು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಜನ ಒದ್ದಾಡ್ತಾ ಇದ್ದಾರೆ. ಇವತ್ತು ಅಫ್ಕೋರ್ಸ್ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರ, DKC ಅವರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವ್ರು ಏನು ಗ್ಯಾರಂಟಿ ಅಂತ ಹೇಳಿದ್ದಾರೆ, ಗ್ಯಾರಂಟಿ ನಮಗೆ ಬೇಡ, ನಮಗೆ ಸಿಕ್ಕುದಿಲ್ಲ ಅಂತ ಹೇಳಿ ಅದು ಪ್ರಯೋಜನ ಇಲ್ಲ ಅಂತ ಹೇಳು ಸರಿಯಲ್ಲ. ಇವತ್ತು ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಅಭಿವೃದ್ಧಿ ಹೆಸರಿನಲ್ಲಿ ಬೇರೆ ಬೇರೆ ಲೂಟಿ ಮಾಡ್ತಾರೆ. ಆಗ ಒಬ್ಬ ಬಡವ 4-5 ಸಾವಿರ ತಿಂದ್ರೆ ಏನು ದೊಡ್ಡ ಸಂಗತಿ ಅಲ್ಲ ಅಲ್ಲ.
ಆದ್ರಿಂದ ನಾನು ಸಪೋರ್ಟ್ ಅದಕ್ಕೆ ಕೊಡಲೇಬೇಕು ಅವರಿಗೆ. ಆದ್ರೆ ತಕೊಂಡವ್ರಿಗೆ ಆ ನಿಯತ್ತಿರಬೇಕು. ನಮಗೆ ಪ್ರಯೋಜನ ಆಗಿದೆ, ಕರೆಂಟ್ ಬಿಲ್ ಕಟ್ಟಲಿಕ್ಕಿಲ್ಲ, 10 ಕೆಜಿ ಅಕ್ಕಿ ಕೊಡ್ತಾರೆ, 2,000 ರೂಪಾಯಿ ಕೊಡ್ತಾರೆ, ಇದನ್ನು ಯಾರೂ ಕೊಡಲಿಲ್ಲ ಅಂಥೇಳಿ ಆ ನಿಯತ್ತು ಇರಬೇಕು ಅಂತ ನಂದೊಂದು ಆಸೆ.
ಅನ್ನೋ ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿಗಳು 2023 ಚುನಾವಣೆಯಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾರೆ. ಆದ್ರೆ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಗ್ಯಾರಂಟಿಗಳು ವರ್ಕ್ ಆದ್ರೆ ಉಡುಪಿ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ಗೆ ಅದು ವರದಾನ ಆಗಲ್ಲ. 5ಕ್ಕೆ 5 ವಿಧಾನಸಭಾ ಕ್ಷೇತ್ರಗಳನ್ನ ಸೋಲ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ 2028ರ ಚುನಾವಣೆಯಲ್ಲಿ ಈ ಗ್ಯಾರಂಟಿಗಳು ವರ್ಕೌಟ್ ಆಗಿ ಈ ಒಂದು ಉಡುಪಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮತ್ತೆ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತ ಸಾಧ್ಯ ಇದೆ. ಇದು ಅದರಲ್ಲಿ ವಿಶೇಷವಾಗಿ ನಿಮ್ಮಂಥವರ ಮಾಧ್ಯಮದವರ ಪ್ರಭಾವ ಇದೆ. ಮಾಧ್ಯಮದವರು ನಾವು ಮಾಡಿದ ಒಳ್ಳೆ ಕೆಲಸವನ್ನು ಅದು ಇರ್ರೆಸ್ಪೆಕ್ಟಿವ್ ಪಾರ್ಟಿ ಅದನ್ನು ಹೇಳಿದರೆ, ಪ್ರಚಾರ ಮಾಡಿದರೆ ಜನರಿಗೆ ಗೊತ್ತಾಗ್ತದೆ. ಇವತ್ತು ಹಳ್ಳಿಯ ಜನರಿಗೆ ಯಾರು ಕೊಟ್ಟದ್ದು, ಏನು ಕೊಟ್ಟದ್ದು, ಎಲ್ಲಿ ಕೊಟ್ಟಿದ್ದಾರೆ ಅಂತ ಗೊತ್ತಿರುವುದಿಲ್ಲ. ಆದ್ದರಿಂದ ಸ್ವಲ್ಪ ತಿಳುವಳಿಕೆ ಕೊರತೆಯಿಂದ, ಅನಕ್ಷರತೆಯಿಂದ ಈ ರೀತಿಯ ಇದಾಗಿರ್ಬೋದು. ಈಗ ಜನರಿಗೆಲ್ಲ ಗೊತ್ತಾಗ್ಲಿಕ್ಕೆ ಶುರುವಾಗಿದೆ. ಆದ್ರಿಂದ ಮುಂದಿನ ಬಾರಿ ಈ ಗ್ಯಾರಂಟಿ ಖಂಡಿತ ವರ್ಕೌಟ್ ಆಗ್ತದೆ. ಪೂರ್ಣ ಅಲ್ದಿದ್ರು ಒಂದು 60%, 70% ಖಂಡಿತ ವರ್ಕೌಟ್ ಆಗ್ತದೆ.
ಓಕೆ, ಭುಜಂಗ್ ಶೆಟ್ಟರ್, ಪ್ರಮುಖವಾಗಿ 2028ರಲ್ಲಿ ಈಗ ಕ್ಷೇತ್ರಗಳು ಪುನಃ ಡಿಲಿಮಿಟೇಷನ್ ಆಗುವ ಸಾಧ್ಯತೆ ಇದೆ. ಬಹುತೇಕ ಅದಕ್ಕೆ ಆದಂತಹ ತಯಾರಿಗಳು ನಡೆದಿದ್ದು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗೆ 2028ರಲ್ಲಿ ಏನಾದ್ರು ಇನ್ನೊಂದು ಉಡುಪಿ ಜಿಲ್ಲೆಯಲ್ಲಿ ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ ಆಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತದೆ. ಬ್ರಹ್ಮಾವರ ವಿಧಾನಸಭಾ ಕ್ಷೇತ್ರ ಆದ್ರೆ ಭುಜಂಗ್ ಶೆಟ್ಟಿ ಅವರು ಮತ್ತೊಮ್ಮೆ ಚುನಾವಣೆ ಆ ಕಡೆ ಇಳಿತಾರ?
ಖಂಡಿತ ಇದ್ದೇನೆ ನಾನು. ಬೇರೆ ಕ್ಷೇತ್ರ ಆದದಿದ್ರೆ ನನ್ನ ಕ್ಲೇಮ್ ಇದ್ದೇ ಇದೆ. ಮತ್ತೆ ನಾನು 100% ಗೆಲ್ತೇನೆ ನಾನು. ನನ್ಗೆ ಆ ಕಾನ್ಫಿಡೆನ್ಸ್ ಇದೆ. ಪ್ರತಿ ಗ್ರಾಮದಲ್ಲಿಯೂ ಭುಜಂಗ್ ಶೆಟ್ಟಿ ಅನ್ನುವ 10 ವರ್ಕರ್ಸ್ ಆದರೂ ಇವತ್ತು ಇದ್ದಾರೆ. ಅದು ಯಾರಿಗೂ ಗೊತ್ತಿಲ್ಲ ಬಹುಶಃ. ಆದ್ರಿಂದ ನಮ್ಮ ವರಿಷ್ಠರ ತೀರ್ಮಾನ ಏನಿದೆಯೋ ಅದಕ್ಕೆ ಬದ್ಧ ಅಷ್ಟೇ. ಪಾರ್ಟಿ ಅಂತ ಹೇಳಿದ ಮೇಲೆ ಅವರು ಟಿಕೆಟ್ ಕೊಡುವಾಗ ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ವ್ಯವಸ್ಥೆಯನ್ನ ನೋಡ್ಕೊಂಡು ಕೊಡ್ತಾರೆ. ಇವತ್ತು ಹಣ ಇದ್ದವರಿಗೆ ಟಿಕೆಟ್ ಕೊಡ್ಬೇಕು ಬಿಟ್ರೆ ಹಣ ಇಲ್ದಿದ್ದವ ಇಲೆಕ್ಷನ್ ನಿಂತ್ರೆ ಅವನಿಗೆ ಕಷ್ಟ. ಅದು ಒಂದು ಡಿಸ್ಕ್ವಾಲಿಫಿಕೇಶನ್ ನಮಗೆ. ಆದ್ರೆ ಹಣವೇ ಮುಖ್ಯ ಅಲ್ಲ. ಇವತ್ತು ಪಾರ್ಟಿ ಬೆಳಿಬೇಕಾದ್ರೆ ಅಥವಾ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾದ್ರೆ, ಅಭಿವೃದ್ಧಿ ಆಗಿದೆ ಆಗ್ಲಿಲ್ಲ ಅಂತ ಹೇಳಲಿಕ್ಕೆ ಜಯಪ್ರಕಾಶ್ ಹೆಗ್ಡೆ ಮಂತ್ರಿ ಆಗಿರುವಾಗ ಅಥವಾ ಪ್ರಮೋದ್ ಮಂತ್ರಿ ಆಗಿರುವಾಗ ಅಭಿವೃದ್ಧಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ನಾವು. ಆದರೆ ಅದರಿಂದ ಮೀರಿ ಮಾಡಲಿಕ್ಕೆ, ಜನರ ಸಮಸ್ಯೆ ಪರಿಹರಿಸಲಿಕ್ಕೆ ನನ್ನಂಥ ತಳಮಟ್ಟದ ಕಾರ್ಯಕರ್ತ ಬೇಕಾಗ್ತದೆ.
ಓಕೆ, ಪ್ರಮುಖವಾಗಿ ಭುಜಂಗ್ ಶೆಟ್ರೆ, ಗ್ರಾಮ ಪಂಚಾಯಿತಿಯ ಸದಸ್ಯರಾದವರು, ಪಟ್ಟಣ ಪಂಚಾಯತ್ ಸದಸ್ಯರಾದವರು, ಮಂಡಳ ಪ್ರಧಾನರಾದವರು, ನಂತರ ಜಿಲ್ಲಾ ಪಂಚಾಯತ್ ಸದಸ್ಯರಾದವರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದವರು, ಬಹುತೇಕ ನೀವು ಸ್ಪರ್ಧೆ ಮಾಡಿದ ಎಲ್ಲಾ ಚುನಾವಣೆಗಳಲ್ಲಿ ಗೆಲುವನ್ನ ಕಂಡಿದ್ದೀರಾ. ಮುಂದಿನ ದಿನಗಳಲ್ಲಿಯೂ ಕೂಡ ವಿಧಾನಸಭೆ ಚುನಾವಣೆಗೆ ಅವಕಾಶ ಸಿಕ್ಕಿದ್ರೆ ಗೆಲುವು ವಿಶ್ವಾಸ ಇದೆಯಾ?
ಖಂಡಿತ ಇದೆ, 100ಕ್ಕೆ 100 ಗೆಲ್ತೇನೆ ನಾನು. ಈಗಲೇ ಹೇಳ್ತೇನೆ ನಾನು. ಬ್ರಹ್ಮಾವರ ಕ್ಷೇತ್ರ, ಲಾಸ್ಟ್ ಟೈಮ್ ಬ್ರಹ್ಮಾವರ ಕ್ಷೇತ್ರದಲ್ಲೇ ನನಗೆ ಟಿಕೆಟ್ ಆದದ್ದು. ನಾನು ನಿಂತದಿದ್ರೆ 100% ನಾನು ಗೆಲ್ತೇನೆ. ಅದು ಎದುರಿರುವಂಥ ಅಭ್ಯರ್ಥಿಗಳಿಗೂ ಗೊತ್ತಿತ್ತು, ಅವರು ಸಹ ಹೇಳಿದ್ದಾರೆ ನೀವು ನಿಂತರೆ ಕಷ್ಟ ಅಂತ ಹೇಳಿ. ಆದರೆ ದುರದೃಷ್ಟ ನಮಗೆ ಅವಕಾಶ ಸಿಕ್ಕಲಿಲ್ಲ. ಈ ಸಾರಿ ಕ್ಷೇತ್ರ ಆದಿದ್ರೆ, ನಾನು ಕಂಟೆಸ್ಟ್ ಮಾಡಿದ್ರೆ, ನಂಗೆ ಟಿಕೆಟ್ ಕೊಟ್ಟರೆ ಖಂಡಿತ ಗೆಲ್ತೇನೆ.
ಓಕೆ, ಭುಜಂಗ್ ಶೆಟ್ಟಿ ಅವರು, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ, 1970-74ರಲ್ಲಿ ಪ್ರಾರಂಭವಾದ ರಾಜಕೀಯ ಜೀವನ ಹತ್ತತ್ರ ಒಂದು 45-50 ವರ್ಷಗಳಾಗಿರುವಂಥದ್ದು. ಒಂದು ಬಾರಿ ಇಡೀ ನಿಮ್ಮ ಸಂಪೂರ್ಣವಾದ ರಾಜಕೀಯ ಜೀವನವನ್ನು ಮೆಲುಕು ಹಾಕಿ ಮಾಡಿದ್ರೆ ಹೇಗೆ ಅನ್ಸುತ್ತೆ?
ಖುಷಿ ಆಗ್ತದೆ. ನಾನು ಒಳ್ಳೆ ನೆಮ್ಮದಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಯಾವುದೇ ಆಸೆ, ನಂಗೆ ಟಿಕೆಟ್ ಸಿಗ್ಲಿಲ್ಲ ಅಂತ ಹೇಳಿ ಮೂಲೆಯಲ್ಲಿ ಕೂತ್ಕೊಳ್ಳೋದು ಅಥವಾ ಪಕ್ಷ ವಿರೋಧಿ ಇನ್ನೊಬ್ರಿಗೆ ಸಪೋರ್ಟ್ ಮಾಡೋದು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಮ್ಮ ಅನೇಕ ಸ್ನೇಹಿತರು ಸ್ವಲ್ಪ ಸ್ವಲ್ಪ ಎದುರಿಂದ ಸರಿ ಇರ್ತಾರೆ, ಹಿಂದಿಂದ ಆಚೆ ಸಪೋರ್ಟ್ ಮಾಡ್ತಾರೆ. ನಾವು ಹಾಗೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಪಕ್ಷದ ನನ್ನ ಕೆಲಸ ನಾನು ಮಾಡಿದ್ದೇನೆ. ನಾನು ಮಂಡಲ್ ಪಂಚಾಯತ್ ಇರುವಾಗ ನನ್ನ ಅಧ್ಯಕ್ಷನ ಹಿಂದಿಂದ ಒಂದು ಶ್ರೀಕೃಷ್ಣ ಪರಮಾತ್ಮನ ಒಂದು ಇದು ಹಾಕೊಂಡಿದ್ದೆ ನಾನು, ವರ್ಡ್ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನನಗೆ ಪ್ರತಿಫಲ ಸಿಗ್ತದಂತೇಳಿ ನಾನು ಯಾವುದೇ ಸಮಾಜ ಸೇವೆ ಮಾಡಿದ್ದಲ್ಲ. ಸಮಾಜ ಸೇವೆ ಒಟ್ಟಿಗೆ ನಾನು ಬದುಕಿ ಮೇಲೆ ಮೇಲೆ ಬಂದೇ ಬಿಟ್ಟರೆ ನನಗೆ ಫಲಾಫಲ ಕೊಡುವ ದೇವರು. ನಂದು ಅದು ದೊಡ್ಡ ನಂಬಿಕೆ. ಆ ನಂಬಿಕೆಯಿಂದ ನಾನು ಮುಂದೆ ಬಂದದ್ದು. ನನಗೇನು ತೊಂದರೆ ಆಗಲಿಲ್ಲ, ಆದರೆ ಹುದ್ದೆ ಸಿಗ್ಲಿಲ್ಲ.
ಭುಜಂಗ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಸುದೀರ್ಘವಾದ 45 ವರ್ಷಗಳ ರಾಜಕೀಯ ಜೀವನ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದ ಕೊಡುಗೆ, ಪಟ್ಟಣ ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ರಾಜಕೀಯ ಜೀವನ, ಮಂಡಲ ಪ್ರಧಾನರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, ಒಂದು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾಗಿ ನಿಮ್ಮ ಒಂದು ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ನಂತರದಲ್ಲಿ ವಿಧಾನಸಭೆ ಟಿಕೆಟ್ ತಪ್ಪಿದ ವಿಚಾರ ಆಗಿರ್ಬೋದು, ವಿಧಾನ ಪರಿಷತ್ನ ಟಿಕೆಟ್ ತಪ್ಪಿದ ವಿಚಾರ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತೀರಾ, ಹಾಗೆ 2028ರ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಯಾವ ರೀತಿಯಾಗಿ ಪಾತ್ರವನ್ನು ವಹಿಸ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಕಳೆದ 45 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಭುಜಂಗ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.
ನಮಸ್ಕಾರ.
ಆಲ್ಮೋಸ್ಟ್.